9ನೇ ತರಗತಿ ವಿದ್ಯಾರ್ಥಿನಿಗೆ ಗಂಡು ಮಗು ಜನನ ಆಗಿದೆ. ನೋಡಿ, 9ನೇ ತರಗತಿ, 14-15 ವರ್ಷ. ಹೊಟ್ಟೆ ನೋವು ಅಂಥೇಳಿ ಸ್ಟೂಡೆಂಟ್ಗೆ ಹೆರಿಗೆ ಆಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ತಲೆ ತಗ್ಗಿಸುವಂತಹ ಘಟನೆ ಇದು. ಬಾಗೇಪಲ್ಲಿ ಠಾಣೆಯಲ್ಲಿ ಸ್ವಯಂ ಪ್ರೇರಿತವಾಗಿ ಪ್ರಕರಣ ಕೂಡ ದಾಖಲಾಗಿದೆ. ಈ ಪರಿಸ್ಥಿತಿಗೆ ಕಾರಣರಾದವನಿಗಾಗಿ ಹುಡುಕಾಟ ನಡೀತಾ ಇದೆ. ಮಧುಗಿರಿ ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿನಿ ಇದ್ದರು. ಕೇವಲ 9ನೇ ತರಗತಿ ಅಂದರೆ 14-15 ವರ್ಷ. ಹೊಟ್ಟೆ ನೋವು ಅಂತ ಹೇಳಿದಾಗ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ, ಅಲ್ಲೇ ಹೆರಿಗೆ ಆಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ತಲೆ ತಗ್ಗಿಸುವಂಥ ಘಟನೆ ಇದು. ಬಾಗೇಪಲ್ಲಿ ಠಾಣೆಯಲ್ಲಿ ಸ್ವಯಂ ಪ್ರೇರಿತವಾಗಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ನೋಡಿ, ಹೆಗಲಿಗೆ ಪುಸ್ತಕದ ಚೀಲ ಹಾಕಿಕೊಂಡು ಶಾಲೆಗೆ ಹೋಗುತ್ತಾ ಪಾಠ ಕಲಿಯುವಂತಹ ಜೊತೆಗೆ ಕಿಲಕಿಲನೆ ನಗ್ನಗ್ತಾ ಸಹಪಾಠಿಗಳೊಂದಿಗೆ ಆಟ ಆಡುವಂಥ ವಯಸ್ಸು ಇದು. ಕಿರು ವಯಸ್ಸಿನಲ್ಲೇ ಬಾಲಕಿಯೊಬ್ಬಳು ಗಂಡು ಮಗುವಿಗೆ ಜನ್ಮ ನೀಡಿರುವಂತಹ ವಿಲಕ್ಷಣ ಜೊತೆಗೆ ಅನಾಗರಿಕ ಘಟನೆ ಇದು. ಬಾಲಕಿಯ ಪೋಷಕರು ಹಾಗೂ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಕೆಲಸ ಆಗಿದೆ. ಅಲ್ಲಿ ಕೇವಲ 9ನೇ ತರಗತಿಯ ವಿದ್ಯಾರ್ಥಿನಿಗೆ ಹಿಂಗಾಗತ್ತೆ ಅಂತಂದರೆ ಏನು? ಆ ಬಾಲಕಿಗೆ ಇನ್ನು ಕೇವಲ 14 ವರ್ಷ. ತುಮಕೂರು ಜಿಲ್ಲೆಯ ಮಧುಗಿರಿ ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ನಲ್ಲಿ 9ನೇ ತರಗತಿ ವಿದ್ಯಾರ್ಥಿನಿ. ಆಕೆಯ ತಾಯಿ ಬಾಗೇಪಲ್ಲಿ ತಾಲೂಕಿನ ಗ್ರಾಮವೊಂದರಲ್ಲಿ ಅಂಗನವಾಡಿ ಶಿಕ್ಷಕಿ ಕೂಡ. ತಂದೆ ಕೃಷಿಕ. ತಮ್ಮ ಮಗಳು ಚೆನ್ನಾಗಿ ಓದಿ ಬುದ್ಧಿವಂತಳಾಗಿ ಉದ್ಧಾರ ಆಗಲಿ ಅಂಥೇಳಿ ದೂರದ ಮಧುಗಿರಿ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಯ ವಿದ್ಯಾರ್ಥಿ ನಿಲಯಕ್ಕೆ ಸೇರಿಸ್ತಾರೆ. ಒಳ್ಳೆ ರೀತಿಯಲ್ಲಿ ವಿದ್ಯಾಭ್ಯಾಸ ಪಡೀಲಿ, ಚೆನ್ನಾಗಿ ಓದಲಿ ಅಂತೇಳಿ. ಆದರೆ ಈ ಕೆಲಸ ಆಗಿದೆ. ಆದರೆ ಆ ಬಾಲಕಿ ಕೈಯಲ್ಲಿ ಉತ್ತಮ ಫಲಿತಾಂಶದ ಅಂಕಪಟ್ಟಿಯ ಬದಲಿಗೆ ಈಗ ಪುಟ್ಟ ಮಗುವೊಂದು ಕಾಣ್ತಾ ಇದೆ. ನಿಜಕ್ಕೂ ಕೂಡ ಬೇಸರ ಆಗತ್ತೆ, ತಲೆ ತಗ್ಗಿಸುವಂಥ ಘಟನೆ ಇದು. ಶಾಲಾ ಬಾಲಕಿ ಗರ್ಭಿಣಿಯಾಗಿ ಮಗುವಿಗೆ ಹೆರಿಗೆ ಆಗುವ ತನಕ ಆಕೆಯ ಪೋಷಕರಿಗೆ ಇದೆಲ್ಲ ಗೊತ್ತಾಗ್ಲಿಲ್ವಾ? ವಿದ್ಯಾರ್ಥಿ ನಿಲಯದ ಮೇಲ್ವಿಚಾರಕಿ ಆಗಿರ್ಬೋದು ಅಥವಾ ಶಾಲಾ ಶಿಕ್ಷಕರು ಬಾಲಕಿಯ ದೇಹದಲ್ಲಾಗ್ತಾ ಇರುವಂಥ ಬದಲಾವಣೆಯನ್ನು ಕೂಡ ನೋಡಲಿಲ್ವಾ ಅನ್ನುವಂಥ ಈ ರೀತಿಯಾದ ಅನುಮಾನಗಳು, ಪ್ರಶ್ನೆಗಳು ಸಹಜವಾಗಿ ಹುಟ್ಕೊಳ್ತಾ ಇದೆ. ಸೊ ಯಾರ ಗಮನಕ್ಕೂ ಕೂಡ ಬರಲಿಲ್ವಾ ಇದು ಅಂತೇಳಿ ಗೊತ್ತಿದ್ರೂ ಕೂಡ ಕಂಡು ಕಾಣದಂತೆ ಇರಲು ಕಾರಣವಾದ್ರ ಅನ್ನುವಂಥ ಅನುಮಾನಗಳು ಅಲ್ಲಿನ ಅವರ ಪೋಷಕರು ಆಗಿರ್ಬೋದು, ಶಿಕ್ಷಕರು. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೆರಿಗೆ ಆಗತ್ತೆ, ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ. ಬಾಲಕಿ 3 ದಿನಗಳ ಹಿಂದೆ ಅಷ್ಟೇ ಹೊಟ್ಟೆ ನೋವು ಅಂತೇಳಿ ತನ್ನ ತಾಯಿಯ ಜೊತೆಯಲ್ಲಿ ಬಂದಿದ್ರಂತೆ. ಅಲ್ಲಿರುವಂಥ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಬಂದು ಚುಚ್ಚುಮದ್ದನ್ನು ಕೂಡ ಹಾಕಿಸ್ಕೊಂಡು ಹೋಗಿದ್ರು. ಕೆಲ ಸಮಯದ ನಂತರ ಮತ್ತೆ ಹೊಟ್ಟೆ ನೋವು ಕಾಣಿಸಿಕೊಳ್ಳುತ್ತೆ, ಹೊಟ್ಟೆ ನೋವು. ಮತ್ತೆ ವಾಪಸ್ ಆಸ್ಪತ್ರೆಗೆ ಬರ್ತಾರೆ. ಆಗ ಚಿಕಿತ್ಸೆ ನೀಡಿದಾಗ ಕೆಲ ಸಮಯದಲ್ಲಿ ಆ ಬಾಲಕಿಗೆ ಹೆರಿಗೆಯಾಗಿ ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.